ನಮಸ್ತೆ ಮಕ್ಕಳೇ, ಒಂದು ಕತೆ ಹೇಳ. ಈ ಕಥೆ ಆನೆಗಳು ಮತ್ತು ಮೊಲಗಳ ಬಗ್ಗೆ, ಬುದ್ಧಿವಂತ ಮೊಲಗಳ ಬಗ್ಗೆ. ಈ ಮೊಲಗಳು ನಿಮ್ಮ ಹಾಗೇ ಬುದ್ಧಿವಂತರು. ಈಗ ಕಥೆ ಶುರು ಮಾಡೋಣ. ನೀರು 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 ಸಿಕ್ತು. ಹೀಗೆ ಕೂಗಾಡ್ತಾ ಖುಷಿಯಿಂದ ಒಂದು ಆನೆಗಳ ಹಿಂಡು ಒಂದು ಸರೋವರಕ್ಕೆ ಲಗ್ಗೆ ಇಟ್ವು. ನೀರು ಕಂಡ ಖುಷಿಲಿ ಅತ್ತ ಇತ್ತ ಏನಿದೆ ಅಂತ ನೋಡದೆ ಓಡ್ ಬಂದು ನೀರಲ್ಲಿ ಆಟ ಆಡೋಕೆ ಶುರು ಮಾಡಿದ್ವು. ಆದರೆ ಆ ಸರೋವರದ ಸುತ್ತ ಒಂದು ಬಿಳಿ ಮೊಲಗಳ ವಂಶ ವಾಸವಾಗಿತ್ತು. ಈ ಆನೆಗಳು ರಭಸವಾಗಿ ಓಡ್ ಬರೋ ಭರದಲ್ಲಿ ಎಷ್ಟೋ ಮೊಲಗಳನ್ನು ತುಳಿದ್ಬಿಟ್ಟಿದ್ವು. ಎಷ್ಟೋ ಮೊಲಗಳು ಕೈ ಮುರಿದು ಕಾಲು ಮುರಿದು ಪಾಪ ಬಹಳ ನೋವನ್ಭವಿಸ್ತಾ ಇದ್ವು. ಬದುಕುಳಿದ ಕೆಲವು ಮೊಲಗಳು ತಮ್ಮ ಪ್ರಾಣ ಉಳಿಸ್ಕೊಳ್ಳೋಕೆ ಓಡ್ ಹೋದ್ವು. ಹೀಗೆ ಓಡ್ ಹೋಗಿದ್ದ ಉಳಿದ ಮೊಲಗಳೆಲ್ಲ ಒಂದು ಕಡೆ ಸೇರಿದ್ವು. ಸೇರಿ ತಮ್ಮಲ್ಲೇ ಮಾತಾಡ್ಕೊಂಡ್ವು. ಎಷ್ಟೊಂದು ಆನೆಗಳು ಬಂದಿದೆ, ಅವೆಲ್ಲ ನಮಗಿಂತ ತುಂಬ ಬಲಶಾಲಿಗಳು. ಅವುಗಳ ಹತ್ರ ಹೋರಾಡಿ ನಮ್ಮ ಸರೋವರನ ನಾವು ಬಿಡಿಸ್ಕೊಳ್ಳೋದು ಬಹಳ ಕಷ್ಟ. ಕಾಡಲ್ಲಿ ಬೇರೆ ಬರ ಬಂದಿದೆ, ಎಲ್ಲೂ ನೀರಿಲ್ಲ. ಈಗ ನಾವು ಹೋಗೋದಾದರೂ ಎಲ್ಲಿ ಅಂತ ಬಹಳ ಸಂಕಟಪಟ್ವು. ಆದರೆ ಆ ಮೊಲಗಳ ಹಿಂಡಲ್ಲಿ ಒಂದು ಬುದ್ಧಿವಂತ ಮೊಲ ಇತ್ತು. ಆ ಮೊಲ ಹೇಳ್ತು, ನೀವು ಯಾರೂ ಯೋಚನೆ ಮಾಡಬೇಡಿ, ನಾವು ನಮ್ಮ ಸರೋವರ ಬಿಟ್ಟು ಬೇರೆಲ್ಲೂ ಹೋಗೋದೇ ಬೇಕಿಲ್ಲ. ಆನೆಗಳು ಬಲಶಾಲಿಗಳು, ನೀರಿನ ಸೆಲೆ ಕಂಡುಹಿಡಿಯೋದ್ರಲ್ಲಿ ತುಂಬ ಬುದ್ಧಿವಂತ ಪ್ರಾಣಿಗಳು. ಇಲ್ಲಿಂದ ಹೋದ್ರೂ ಇನ್ನೊಂದು ಕಡೆ ನೀರಿನ ಸೆಲೆ ಹುಡುಕೇ ಹುಡುಕ್ತವೆ. ಆದರೆ ನಮ್ಮಂಥ ಸಣ್ಣ ಪ್ರಾಣಿಗಳಿಗೆ ಅದು ಅಸಾಧ್ಯ. ಹಾಗಾಗಿ ನಾನೊಂದು ಉಪಾಯ ಮಾಡಿದ್ದೀನಿ, ನೀವೆಲ್ಲರೂ ಸುರಕ್ಷಿತವಾಗಿರೋ ಹಾಗೆ ನಾನು ನೋಡ್ಕೊತೀನಿ ಅಂತ ಹೇಳ್ತು. ಮಾರನೇ ದಿನ ಈ ಪುಟ್ಟ ಮೊಲದ ಮರಿ ಆನೆಗಳ ನಾಯಕನ ಹತ್ರ ಹೋಯ್ತು. ಹೋಗಿ ಹೇಳ್ತು, ಓ ಆನೆಗಳ ನಾಯಕ, ನೀ ಏನು ಮಾಡಿದ್ದಿ ಗೊತ್ತಾ? ನೀನು ಚಂದ್ರದೇವರಿಗೆ ಕೋಪ ಬರ್ಸಿದ್ಯಾ. ನೀನು ನನ್ನ ನೋಡು, ನಾನು ಹೇಗೆ ಬಿಳಿ ಬಣ್ಣ ಇದ್ದೀನಿ, ಚಂದ್ರನ್ ಥರ. ನಾವೆಲ್ಲ ಚಂದ್ರನ ಬಂಧು ಮಿತ್ರರು. ಈ ಕೊಳ ಚಂದ್ರನಿಗೆ ಸೇರಿದ್ದು. ಹಾಗಾಗಿ ಈ ಕೊಳದಲ್ಲಿ ಚಂದ್ರನ ಬಂಧು ಮಿತ್ರರು ಮಾತ್ರ ನೀರು ಕುಡಿಬೋದಪ್ಪ. ಈಗ ನೀವೆಲ್ಲ ಬಂದಿದ್ದೀರಿ, ನೀವೆಲ್ಲ ಈ ಕೊಳದ ನೀರು ಕುಡಿತಿದ್ದೀರಿ. ಇದರಿಂದ ಕೋಪಗೊಂಡ ಚಂದ್ರ ನಿಮಗೆಲ್ಲ ಶಾಪ ಕೊಟ್ಬಿಟ್ಟಾನು, ಹುಷಾರು ಅಂತ ಹೇಳ್ತು. ಇದನ್ನ ನಂಬದ ಆನೆ ತನಗೆ ಚಂದ್ರನನ್ನು ತೋರಿಸಿದ್ರೆ ನಾವಿಲ್ಲಿಂದ ಹೋಗ್ತೀವಿ ಅಂತ ಹೇಳ್ತು. ಇದಕ್ಕೆ ಒಪ್ಪಿದ ಮೊಲ ಹೇಳ್ತು, ನಾನು ನಿಮಗೆ ಚಂದ್ರನಂತೂ ತೋರಿಸ್ತೀನಿ, ಆದರೆ ಚಂದ್ರನ ನೋಡಿದ ಮೇಲೆ ಮಾತಾಡಿಸ್ಬೇಡಿ ಚಂದ್ರನ್ನ, ಅವನಿಗೆ ಕೋಪ ಬಂದ್ಬಿಡುತ್ತೆ ಅಂತ ಹೇಳ್ತು. ಇದಕ್ಕೊಪ್ಪಿದ ಆನೆ ಅವತ್ತಿನ ರಾತ್ರಿ ಕೊಳದ ಬಳಿ ಬಂದು ಕಾಯ್ತಾ ಇತ್ತು. ಅಲ್ಲಿಗೆ ಬಂದ ಬುದ್ಧಿವಂತ ಮೊಲ ಕೊಳದ ನೀರಿನಲ್ಲಿ ಚಂದ್ರನ ಬಿಂಬವನ್ನ ಆನೆಗೆ ತೋರಿಸ್ತು. ಚಂದ್ರನ ಬಿಂಬವನ್ನ ಕಂಡ ಆನೆ ಇದೇ ನಿಜವಾದ ಚಂದ್ರ ಅಂತ ನಂಬ್ತು. ಅಲ್ಲಿಂದ ಸದ್ದು ಮಾಡದೆ ತನ್ನೆಲ್ಲ ಆನೆ ಹಿಂಡನ್ನು ಕರ್ಕೊಂಡು ನೀರು ಹುಡುಕ್ತಾ ಮುಂದಕ್ಕೆ ಹೋಯಿತು. ಹೀಗೆ ಈ ಪುಟ್ಟ ಮೊಲ ತನ್ನ ಬುದ್ಧಿವಂತಿಕೆಯಿಂದ ಇಡೀ ತನ್ನ ಕುಟುಂಬವನ್ನು ಕಾಪಾಡ್ತು. ನೋಡಿದ್ರ ಮಕ್ಕಳೇ, ಮೊಲ ತುಂಬ ಪುಟ್ಟದಾದ್ರೂ ಎಷ್ಟು ದೊಡ್ಡ ಆನೆನ ಹೆದರ್ಸ್ತು. ಆದರೆ ಅದು ಶಕ್ತಿಯಿಂದ ಅಲ್ಲ, ಅದರ ಯುಕ್ತಿಯಿಂದ. ಮತ್ತೆ ಇನ್ನೊಂದು ಕಥೆ ಜೊತೆ ಸಿಗ್ತೀನಿ.